ತಿಮರೋಡಿಯನ್ನು ಅರೆಸ್ಟ್ ಮಾಡಿದಂಥ ವಿಚಾರದಲ್ಲಿ ಮೊದಲು ಈ ತಿಮರೋಡಿ ಯಾರು? ತಿಮರೋಡಿಯವರು ಸಂಘ ಪರಿವಾರಕ್ಕೆ ಸೇರಿದಂತಹ ಒಂದು ಪ್ರಮುಖ ಹಿಂದುತ್ವವಾದಿ ಮುಖಂಡ. ಆದರೆ ಇತ್ತೀಚೆಗೆ ಸೌಜನ್ಯ ಪರವಾದಂಥ ಹೋರಾಟಗಳು, ಧರ್ಮಸ್ಥಳದಲ್ಲಿ ನಡೀತಿರ್ತಕ್ಕಂತಹ ಏನು ಶವ ಹೂತಂತಹ ಪ್ರಕರಣ, ಈ ಎಲ್ಲ ವಿಚಾರಗಳಿಂದಲೂ ಕೂಡ ಇವತ್ತು ಬಿ ಜೆ ಪಿ ಮತ್ತು ಅದರ ನಾಯಕರಿಗೆ ವಿರುದ್ಧವಾಗಿ ಅವರು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರುವಂತಹದ್ದು ನಮಗೆ ನೋಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ತಿಮರೋಡಿಯ ವಿಚಾರದಲ್ಲಿ ಹೇಳುವುದಾದರೆ, ಈಗ ಸತತವಾಗಿ ಬಿ ಜೆ ಪಿಯ ನಾಯಕರ ವಿರುದ್ಧ ಅವರು ಹಲವಾರು ಹೇಳಿಕೆಗಳನ್ನು ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಆಗಿರ್ತದೆ. ಅವರ ಮನೆಗೆ ಏನು ಪೊಲೀಸರು ಹೋಗಿ, ಅದು ಕೂಡ ದೊಡ್ಡ ಒಂದು ಏನೋ ವೀರಪ್ಪನನ್ನು ಅಥವಾ ಆ ರೀತಿಯಾದಂತಹ ವ್ಯಕ್ತಿಗಳನ್ನು ಹಿಡಿಯುವಂಥ ರೀತಿಯಲ್ಲಿ ಅಲ್ಲಿ ಹೋಗಿ ಬಂಧನ ಮಾಡಿಕೊಂಡು ಬಂದಂಥದ್ದು. ಅದು ಕೂಡ ಒಂದು ಸಾಮಾನ್ಯ ಪ್ರಕರಣ. ಯಾವುದು ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾದಂಥ ಬಿ ಎಲ್ ಸಂತೋಷ್ರವರ ಬಗ್ಗೆ ಅವಹೇಳನ ಮಾಡಿದ್ದಾರೆ ಅಂತ ಹೇಳುವಂಥ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಬ್ರಹ್ಮಾವರ ಪೊಲೀಸರು ಇಲ್ಲಿಗೆ ಬಂದು, ಬೆಳ್ತಂಗಡಿಗೆ ಬಂದು ಅವರ ಮನೆಗೆ ಬಂಧನ ಮಾಡಿಕೊಂಡು ಹೋಗಿದ್ದಾರೆ. ಇದಕ್ಕಿಂತ ಹಿಂದೆಯೂ ಕೂಡ ಕರ್ನಾಟಕದಲ್ಲಿ ಇದೆಷ್ಟೋ ಇಂಥ ಘಟನೆಗಳಾಗಿದೆ. ಬಿ ಜೆ ಪಿ ಅದೇ ರೀತಿ ಸಂಘ ಪರಿವಾರದ ಅದೆಷ್ಟೋ ನಾಯಕರು ದ್ವೇಷ ಭಾಷಣ ಮಾಡಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ದ್ವೇಷ ಭಾಷಣ ಮಾಡುವಾಗ ಎಷ್ಟೋ ಪ್ರಕರಣಗಳು ದಾಖಲಾಗಿದೆ. ಇದಕ್ಕಿಂತ ಹಿಂದೆಯೂ ಕೂಡ ಇಲ್ಲಿ ಸೂಲಿಬೆಲೆ ಇರ್ಬೋದು, ಅಥವಾ ಜಗದೀಶ್ ಕಾರಂತ ಇರ್ಬೋದು, ಅಥವಾ ಆ ರೀತಿಯಾದಂತಹ ಬೇರೆ ಬೇರೆ ನಾಯಕರು, ಪುನೀತ್ ಕೆರೆಹಳ್ಳಿ ಇರ್ಬೋದು, ಈ ರೀತಿಯಾದಂತಹ ಪ್ರವೋಕ್ ಮಾಡುವಂತಹ, ಅದೇ ರೀತಿ ಏನು ಟಾರ್ಗೆಟ್ ಮಾಡುವಂತಹ ಮುಸ್ಲಿಮರನ್ನಾಗಿರ್ಬೋದು ಅಥವಾ ಕಾಂಗ್ರೆಸ್ ನಾಯಕರನ್ನಾಗಿರ್ಬೋದು ಟಾರ್ಗೆಟ್ ಮಾಡುವಂಥ ಹೇಳಿಕೆಗಳನ್ನು ಕೊಡ್ತಾ ಬಂದಿದ್ದರು. ಎಷ್ಟು ಕ್ರಮ ಕೈಗೊಂಡಿದ್ದಾರೆ? ಇಲ್ಲಿ ಸೂಲಿಬೆಲೆ ಅಂತವರು ಇವರ ಮೇಲೆ, ಯಾರ ಮೇಲೆ? ಮಲ್ಲಿಕಾರ್ಜುನ ಖರ್ಗೆಯ ಮೇಲೆ, ಎ I C ಸಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮೈ ಮಲ್ಲಿಕಾರ್ಜುನ ಖರ್ಗೆಯ ಮೇಲೆ ಹೇಳಿಕೆಯನ್ನು, ಅವಹೇಳನಕಾರಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಮೇಲೆ ಯಾವ ಕ್ರಮ ಕೈಗೊಂಡಿದ್ದಾರೆ? ಯಾಕೆ ಅವರ ಬಳಿಗೆ ಪೊಲೀಸರು ಹೋಗಲಿಲ್ಲ? ಮೊನ್ನೆ ಸದನದಲ್ಲಿ ಮಾತನಾಡುವಾಗ ಒಂದು ವಿಡಿಯೋವನ್ನು, ಎಡಿಟಿಂಗ್ ವಿಡಿಯೋವನ್ನು ತೋರಿಸಿಕೊಂಡು ಅಲ್ಲಿ ಚರ್ಚೆಯಾಗಿದೆ. ಆ ಚರ್ಚೆ ಆಗುವಾಗ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮಾನ್ಯ ಗೃಹ ಸಚಿವರು ಹೇಳಿದರು, ಇಲ್ಲ ಇದನ್ನು ಕೂಡಲೇ ನಾವು ಇವರ ಮೇಲೆ ಆ್ಯಕ್ಷನ್ ತಗೊಳ್ತೇವೆ, ಇವತ್ತೇ ಸಾಯಂಕಾಲದೊಳಗೆ ಕ್ರಮ ತೆಗೆದುಕೊಳ್ತೇವೆ ಅಂತ. ಆದರೆ ಸ್ವಲ್ಪ ಕಳೆಯುವಾಗ ಗೊತ್ತಾಯಿತು, ಇಲ್ಲ ಇದೊಂದು ಎಡಿಟಿಂಗ್ ವಿಡಿಯೋ ಅಂತ. ಇದು ಅವತ್ತಿನ ಶಾಸಕ, ಅಲ್ಲಿನ ಶಾಸಕರಾದಂತಹ ಹರೀಶ್ ಪೂಂಜಾರ್ ಅವರು ಹೇಳಿದ್ದನ್ನು ಸಮರ್ಥಿಸಿಕೊಂಡು ತಿಮರೋಡಿ ಹೇಳಿದಂತಹ ಒಂದು ಹೇಳಿಕೆ ಅಂತ ಹೇಳುವಂಥದ್ದನ್ನು ಅವತ್ತಲ್ಲಿ ಅದು ಇದಾಯಿತು, ಗೊತ್ತಾಯಿತು, ಪ್ರೂವ್ ಆಯಿತು. ಆ ನಂತರ ಏನಾಯಿತು ಬೆಳವಣಿಗೆ? ಅಲ್ಲಿ ತಿಮರೋಡಿಯ ಮೇಲೆ ಯಾವ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರಾ? ಅದು ಹರೀಶ್ ಪೂಂಜಾ ಅಂತ ಹೇಳುವಾಗ ಯಾಕೆ ಅದು ತಣ್ಣ ತಣ್ಣಗೆ ಆದಂಥದ್ದು? ಆಯಿತು, ಈ ಹರೀಶ್ ಪೂಂಜಾ ಆರೋಪ ಮಾಡಿದ್ದಾರೆ ಎರಡು ವರ್ಷಗಳ ಹಿಂದೆ ಹರೀಶ್ ಪೂಂಜಾ ಮಾಡಿದಂಥ ಆರೋಪ. ಇವತ್ತು ಏನು ಬಿ ಎಲ್ ಸಂತೋಷನ ಮೇಲೆ ಒಂದು ವ್ಯಕ್ತಿಗತವಾದಂಥ ಅವಹೇಳನ ಮಾಡುವಂಥ ರೀತಿಯಲ್ಲಿ ಇವರು ಮಾತನಾಡಿದ್ದಾರೆ ಅಂತ ಹೇಳಿ ಇವರ ಮನೆಗೆ ಈ ರೀತಿಯಾಗಿ ಪೊಲೀಸರು ಬಂದು ಬಂಧನ ಮಾಡಿಕೊಂಡು ಹೋಗುವುದಾದರೆ, ಒಬ್ಬ ಮುಖ್ಯಮಂತ್ರಿಯನ್ನು, ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಪ್ಪತ್ತ ನಾಲ್ಕು ಕೊಲೆ ಮಾಡಿದ್ದಾರೆ ಅಂತ ಈ ಹರೀಶ್ ಪೂಂಜಾ ನೇರವಾಗಿ ಆರೋಪ ಮಾಡಿದ್ದಾರೆ. ಆ ಹರೀಶ್ ಪೂಂಜಾನ ಮೇಲೆ ಕ್ರಮ ಯಾಕೆ ಕೈಗೊಳ್ಳಲಿಕ್ಕೆ ಸರ್ಕಾರಕ್ಕೆ ಸಾಧ್ಯವಾಗಲಿಲ್ಲ? ಈ ಪ್ರಶ್ನೆ ಕೇಳುವಾಗ ಅವತ್ತು ನಾವು ಅವರ ಮೇಲೆ ಎಫ್ ಐ ಆರ್ ದಾಖಲಿಸಿದ್ದೇವೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಆದರೆ ಅವರು ಬೇಲ್ ತಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅವರಿಗೆ ಬೇಲ್ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು? ಒಂದು ಸಾಮಾನ್ಯ ಪ್ರಕರಣದಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದು ವಿಚಾರಣೆ ಮಾಡಿ ಕಳಿಸಬೇಕಾದಂಥ ಒಂದು ಪ್ರಕರಣದಲ್ಲಿ ಬಂಧನ ಮಾಡಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ, ಇಪ್ಪತ್ತ್ನಾಲ್ಕು ಕೊಲೆ ಅಂತ ಹೇಳಿದರೆ ಅದು ಈ ದೇಶದಲ್ಲಿ ಅತಿ ಗಂಭೀರವಾದಂಥ ಪ್ರಕರಣ. ಅದು I P S I I P C ಇರ್ಬೋದು ಅಥವಾ ಬಿ ಎನ್ ಎಸ್ ಪ್ರಕರಣದಲ್ಲಿ ಅತಿ ಗಂಭೀರವಾದಂಥ ಮರಣದಂಡನೆಗೆ ಅರ್ಹವಾದಂಥ ಒಂದು ಪ್ರಕರಣ. ಇಪ್ಪತ್ತ ನಾಲ್ಕು ಮಂದಿಯನ್ನು ಒಬ್ಬ ಕೊಲೆ ಮಾಡಿದ್ದಾನೆ ಅಂತ ಆರೋಪ ಮಾಡುವಂಥದ್ದು. ಆ ಕೊಲೆ ಮಾಡಿ ಮಾಡಿದ ವ್ಯಕ್ತಿ ಹೌದು ಅಂತಾದರೆ ಅದು ಅಷ್ಟು ದೊಡ್ಡ ಆರೋಪ. ಆದರೆ ಅಂಥ ಆರೋಪಗಳನ್ನು ಮಾಡಿದವನ ಮೇಲೆ ಯಾಕೆ ಬಂಧನ ಮಾಡಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯವಾಗ್ತಾ ಇಲ್ಲ? ಇವತ್ತು ಬಿ ಎಲ್ ಸಂತೋಷನ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ? ಇವತ್ತು ಡಿ ಕೆ ಶಿವಕುಮಾರ್ ಸದನದಲ್ಲಿ ಹೇಳ್ತಾ ಇದ್ದಾರೆ, ನಮ್ಮ ಬಿ ಎಲ್ ಸಂತೋಷನ ಮೇಲೆ ಆರೋಪ ಮಾಡಿದ ಕಾರಣ ಈ ಪ್ರಕರಣ ಕೈಗೊಂಡಿದ್ದಾರೆ ಅಂತ. ಯಾ ಏನು ಬಿ ಎಲ್ ಸಂತೋಷನ ಮೇಲೆ ಇವರಿಗೆ ಇಷ್ಟೊಂದು ಮಮತೆ ಯಾಕೆ? ಯಾಕೆ ಇದು ರಾಹುಲ್ ಗಾಂಧಿಯ ಮೇಲೆ ಮಾಡ್ತಾ ಇಲ್ಲ? ಯಾಕೆ ಇದು ಇವರ ಮೇಲೆ ಮಾಡ್ತಾ ಆಗ್ತಾ ಇಲ್ಲ? ಸಿದ್ದರಾಮಯ್ಯನವರ ಮೇಲೆ ಆರೋಪ ಮಾಡುವಾಗ ಯಾಕೆ ಆಗ್ತಾ ಇಲ್ಲ? ಯಾಕೆ ಮಲ್ಲಿಕಾರ್ಜುನ ಖರ್ಗೆಯವರ ಮೇಲೆ ಸೂಲಿಬೆಲೆ ಆರೋಪ ಮಾಡುವಾಗ ಯಾಕೆ ಅವರನ್ನು ಬಂಧನ ಮಾಡಲಿಲ್ಲ? ಯಾಕೆ ಮಲ್ಲಿಕಾರ್ಜುನ ಖರ್ಗೆಯವರು ದಲಿತರು, ಇವರು ಬ್ರಾಹ್ಮಣರು ಅಂತ ಹೇಳಿ ಈ ಕಾಂಗ್ರೆಸ್ ಸರ್ಕಾರ ಬ್ರಾಹ್ಮಣರ ಪರವಾಗಿ ಅಥವಾ ಮೇಲ್ಜಾತಿಯವರ ಪರವಾಗಿ ಈ ರೀತಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಇಲ್ಲಿ ತಿಮರೋಡಿಯನ್ನು ಮಾಡಿದ್ದನ್ನಲ್ಲ, ತಿಮರೋಡಿ ಸಂಘ ಪರಿವಾರಕ್ಕೆ ಸೇರಿದಂಥ ಒಬ್ಬ ವ್ಯಕ್ತಿ, ಅದರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಇವತ್ತಿಗೂ ಕೂಡ ಆ ಮನುಷ್ಯ ಅದೇ ಹಿಂದುತ್ವವಾದಿ, ಅದೇ ಸಂಘ ಪರಿವಾರದ ಸಿದ್ಧಾಂತವನ್ನು ಒಪ್ಪಿಕೊಂಡೇ ರಾಜಕೀಯ ಮಾಡುವಂಥ ವ್ಯಕ್ತಿ. ಆದರೆ ಇಲ್ಲಿ ಕಾನೂನು ಬಿ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಇರಬಾರ್ದು. ಹಿಂದೆ ಇಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡಿದಂತಹ ಪ್ರಕರಣಗಳು ಬಂದಾಗ ಕಲ್ಲಡ್ಕ ಪ್ರಭಾಕರ ಭಟ್ ಇಲ್ಲಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾದಂತಹ ಭಾಷಣಗಳನ್ನು ಮಾಡುವಾಗ ಎಷ್ಟೋ ಪ್ರಕರಣಗಳು, ನೂರಾರು ಪ್ರಕರಣ ಈ ರಾಜ್ಯದಲ್ಲಿ ದಾಖಲಾಗಿದೆ. ಈ ರಾಜ್ಯದಲ್ಲಿ ದಾಖಲಾಗಿದೆ. ಇಲ್ಲಿನ ಹಿರಿಯ ವಕೀಲರು ಈ ಬಗ್ಗೆ ನ್ಯಾಯಾಲಯಕ್ಕೆ ಹೋಗಿ ಅವರನ್ನು ಬಂಧನ ಮಾಡುವಂಥ ಎಲ್ಲ ಸಾಧ್ಯತೆಗಳು ಕೂಡ, ನ್ಯಾಯಾಲಯ ಬಂಧನಕ್ಕೆ ಆದೇಶ ಕೊಡುವಂಥ ಎಲ್ಲ ಸನ್ನಿವೇಶಗಳು ಹತ್ತಿರ ಬರುವಾಗ ಸರ್ಕಾರಿ ವಕೀಲರು ಬಂದು ಇಲ್ಲ, ನಮಗೆ ಅವರನ್ನು ಬಂಧನ ಮಾಡಬೇಕಾದ ಉದ್ದೇಶ ಸರ್ಕಾರಕ್ಕೆ ಇಲ್ಲ ಅಂತ ಕೋರ್ಟಿಗೆ ಅಫಿಡವಿಟ್ ಸಲ್ಲಿಸಿದಂಥ ಉದ್ದೇಶ ಏನು ಅಂದರೆ, ಇಲ್ಲಿ ಕೇಳಬೇಕಾದ ಸರ್ಕಾರದ ನಿಲುವು ನಮಗೆ ಸ್ಪಷ್ಟವಾಗಬೇಕು. ನೂರ ಮೂವತ್ತೈದು ಬಹು ಸೀಟುಗಳೊಂದಿಗೆ ಸಂಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಂತಹ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಯಾಕೆ ಈ ರೀತಿಯಾದಂತಹ ಬ್ಯಾಲೆನ್ಸಿಂಗ್ ರಾಜಕೀಯ ಮಾಡ್ತಾ ಇದೆ? ಸಂಘ ಪರಿವಾರಕ್ಕೆ ಹೆದರಿಕೊಂಡು ಅವರ ಮುಂದೆ ಮಂಡಿಯೂರುವಂತಹ, ಅವರ ಮುಂದೆ ಬಗ್ಗುವಂತಹ, ಅವರ ಪ್ರಪೋಕಾಂಡಗಳಿಗೆ ಬಹಳ ಸುಲಭವಾಗಿ ಬಲಿಯಾಗುವಂತಹ ಇಂತಹ ಒಂದು ನಾಚಿಕೆ ಇಲ್ಲದಂತಹ ಬಹಳಷ್ಟು ನಾಚಿಕೆಗೇಡಿನ ಒಂದು ರಾಜಕೀಯವನ್ನು ಈ ರಾಜ್ಯದಲ್ಲಿ ಮಾಡ್ತಾ ಇದೆ ಸಿದ್ದರಾಮಯ್ಯರವರ ನೇತೃತ್ವದ ಸರ್ಕಾರ. ನಮಗೆ ಪ್ರಶ್ನೆ ಕೇಳಲಿಕ್ಕೆ ಇರುವಂಥದ್ದು ಇಲ್ಲಿ ಸರ್ಕಾರದ ಮುಂದೆ. ಇಲ್ಲಿ ಧರ್ಮಸ್ಥಳದಲ್ಲಿ ಇಷ್ಟೆಲ್ಲ ಘಟನೆಗಳಾಗುವಾಗಲೂ ಕೂಡ ಎಸ್ ಐ ಟಿಯನ್ನು ರಚನೆ ಮಾಡಿ, ಒತ್ತಡ ಬಂದು ಎಸ್ ಐ ಟಿಯನ್ನು ರಚನೆ ಮಾಡುವಾಗಲೂ ಕೂಡ ಇಲ್ಲಿ ಡಿ ಕೆ ಶಿವಕುಮಾರ್, ಇಲ್ಲಿನ ಕರ್ನಾಟಕದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಧರ್ಮಸ್ಥಳದ ವಿರುದ್ಧ ಒಂದು ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳುವಂಥ ರೀತಿಯಲ್ಲಿ ಆ ಪ್ರಕರಣದ ತನಿಖೆಯನ್ನು ದಿಕ್ಕು ತಪ್ಪಿಸುವಂತಹ ಅಥವಾ ಜನರ ವಿಚಾರಗಳನ್ನು ಡೈವರ್ಟ್ ಮಾಡುವಂಥ ರೀತಿಯಲ್ಲಿ ಅವರು ಹೇಳಿಕೆಗಳನ್ನು ಕೊಡ್ತಾ ಇದೆ. ಇವರ ಉದ್ದೇಶ ಏನು ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗಬೇಕು. ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯಾರ ಪರವಾಗಿದೆ? ಕಾನೂನಿನ ಪರವಾಗಿದೆಯಾ? ಇಲ್ಲಿ ಕಾನೂನುಗಳು ಎಲ್ಲರಿಗೂ ಒಂದೇ. ಅದು ಸಂಘ ಪರಿವಾರಕ್ಕೂ ಒಂದೇ ಕಾನೂನು, ಬಿ ಜೆ ಪಿ ನಾಯಕರಿಗೂ ಒಂದೇ ಕಾನೂನು, ಕಾಂಗ್ರೆಸ್ ನಾಯಕರಿಗೂ, ಇಲ್ಲಿರ್ತಕ್ಕಂಥ ಎಸ್ ಡಿ ಪಿ ಐಯವರಿಗೂ, ಮುಸಲ್ಮಾನರಿಗೂ, ಹಿಂದೂಗಳಿಗೂ ಕಾನೂನು ಒಂದೇ ರೀತಿಯಾಗಿರಬೇಕು. ಸಂಘ ಪರಿವಾರದವರು ತಪ್ಪು ಮಾಡುವಾಗ, ಸಂಘ ಪರಿವಾರದವರು ದ್ವೇಷ ಭಾಷಣ ಮಾಡುವಾಗ ಅವರ ಮೇಲೆ ಮೃದು ಧೋರಣೆಯನ್ನು ತೋರಿಸುವಂಥದ್ದು. ಅದೇ ಸಂಘ ಪರಿವಾರ ಬಿ ಜೆ ಪಿ ನಾಯಕರ ಮೇಲೆ ಬೇರೆ ಯಾರಾದರೂ ಆರೋಪ ಮಾಡುವಾಗ ಅವರ ಮೇಲೆ ಕಠಿಣವಾದಂಥ ಕಾನೂನುಗಳನ್ನು ಕೈಗೊಳ್ಳುವಂಥ ರೀತಿಯಾದಂಥ ಒಂದು ಪ್ರಕ್ರಿಯೆ ಈ ರಾಜ್ಯದಲ್ಲಿ ನಡೀತಾ ಇದೆ. ಇದು ಬಹಳ ಅಪಾಯಕಾರಿ ಮತ್ತು ಈ ರಾಜ್ಯದ ರಾಜಕೀಯ ವ್ಯವಸ್ಥೆಗೆ ಕಾಂಗ್ರೆಸ್, ಇಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಇವತ್ತು ಕೇಳ್ತಾ ಇದ್ದಾರೆ ಈ ವಿಚಾರವನ್ನು, ಎಸ್ ಡಿ ಪಿ I ಅವರಲ್ಲ. ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಈ ವಿಚಾರವನ್ನು ಅವರಿಗೆ ಬಹಿರಂಗವಾಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅವರೇ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣಗಳಲ್ಲಿ, ಯಾಕೆ ಈ ಕಾಂಗ್ರೆಸ್ ಸರ್ಕಾರ ಈ ರೀತಿಯಾದಂತಹ ಒಂದು ಸಂಘ ಪರಿವಾರದ ಮುಂದೆ ಮಂಡಿ ಊರುವಂತಹ ರಾಜಕೀಯವನ್ನು ಮಾಡ್ತಾ ಇರುವುದು ಯಾಕೆ ಅಂತ ಹೇಳುವಂಥ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದನ್ನೇ ಆಗಿರ್ತದೆ Social Democratic Party of India ಕೂಡ ಕೇಳುವಂಥದ್ದು. ಇಲ್ಲಿ ಯಾರ ಪರವ ಯಾರ ವಿರುದ್ಧವಲ್ಲ, ಕಾನೂನು ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿರಬೇಕು, ಕಾನೂನು ಒಂದೇ ರೀತಿಯಾಗಿರಬೇಕು. ಬಿ ಜೆ ಪಿಯ ರಾಷ್ಟ್ರೀಯ ಕಾರ್ಯದರ್ಶಿಯ ಬಗ್ಗೆ ಅವಹೇಳನ ಮಾಡುವುದಾದರೆ ಆ ಮಾಡುವುದನ್ನು ಆ ಮಾಡುವವರನ್ನು ಕೂಡಲೇ ಪೊಲೀಸರನ್ನು ಕಳೆದು ಬಂಧಿಸಲಿಕ್ಕೆ ಸಾಧ್ಯವಾಗುವುದಾದರೆ ಇಲ್ಲಿನ ಕಾಂಗ್ರೆಸ್ ನಾಯಕರ ಮೇಲೆ, ಇಲ್ಲಿನ ಮುಸ್ಲಿಂ ಸಮುದಾಯದ ಮೇಲೆ ಅಥವಾ ಮುಸಲ್ಮಾನರ ಪ್ರವಾದಿಯವರ ಮೇಲೆ ಆರೋಪ ಮಾಡಿದಂಥ ಸಂದರ್ಭದಲ್ಲಿ ಆ ಅಪರಾಧಿಗಳ ಮೇಲೆ, ಆ ಆರೋಪಿಗಳ ಮೇಲೆ ಈ ರೀತಿಯಾದಂಥ ಕ್ರಮ ಕೈಗೊಳ್ಳಲಿಕ್ಕೆ ಈ ಸರ್ಕಾರ ಯಾಕೆ ಹಿಂದೇಟು ಹಾಕ್ತಾ ಇದೆ ಅಂತ ಹೇಳುವಂಥದ್ದಾಗಿರ್ತದೆ ನಾವು ಕೇಳುವಂಥ ಪ್ರಶ್ನೆ.